Morning.
ಆತ್ಮೀಯ ಸ್ನೇಹಿತರೆ, ಮುಂಬರುವ ಟಿ ಇ ಟಿ ಮತ್ತು ಸಿ ಟಿ ಇ ಟಿ ಪರೀಕ್ಷೆಗಳಿಗೆ ಅನುಕೂಲವಾಗಲೆಂದು ಕೆಲವೊಂದಿಷ್ಟು ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಅಂಶಗಳ ಬಗ್ಗೆ ಇಂದು ನಾವು ಈ ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಇನ್ನು ಮುಂದೆ ಇದೇ ರೀತಿಯಾಗಿರ್ತಕ್ಕಂತಹ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಮುಖ ಅಂಶಗಳು, ಬೋಧನಾ ವಿಷಯಕ್ಕೆ ಸಂಬಂಧಿಸಿದಂಥ ಪ್ರಮುಖ ಅಂಶಗಳು, ಅದೇ ರೀತಿಯಾಗಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಮುಖ ಅಂಶಗಳು, ಈ ರೀತಿಯಾಗಿರ್ತಕ್ಕಂತಹ ಅಂಶಗಳ ತರಗತಿಗಳು ಪ್ರತಿನಿತ್ಯ ನಮ್ಮ ಯೂಟ್ಯೂಬ್ ತರಗತಿಯಲ್ಲಿ ಪ್ರಾರಂಭಿಸಬೇಕಂತೇಳಿ ಆರಂಭ ಮಾಡಿದ್ದೇವೆ. ಅದರಲ್ಲಿ ಇದು ಟಿ ಇ ಟಿಗೆ ಸಂಬಂಧಿಸಿದಂತಹ ಮನೋವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಮೊದಲನೇ ತರಗತಿ. ಇಲ್ಲಿ ಕೆಲವೊಂದಿಷ್ಟು ಪ್ರಮುಖ ಅಂಶಗಳಂತಂದರೆ ನಾವು ಬರೆದುಕೊಂಡಂತಹ ಪ್ರಮುಖ ಅಂಶಗಳು, ಮನೋವಿಜ್ಞಾನ ಅಂತಕ್ಕಂಥದ್ದು ಒಂದು ವಿಸ್ತಾರವಾಗಿರ್ತಕ್ಕಂತಹ ವಿಷಯ. ಹಾಗಾಗಿ ನಾವು ಏನು ಮಾಡಬೇಕಪ್ಪ ಅಂತಂದರೆ ಕೆಲವೊಂದಿಷ್ಟು ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಅಧ್ಯಯನ ಮಾಡೋದು ಏನಂತಂದರೆ ಅತಿ ಒಳ್ಳೆಯದು. ಹಾಗಾಗಿ ಇವತ್ತಿನ ತರಗತಿಯಲ್ಲಿ ನಾವು ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಪ್ರಮುಖ ಅಂಶಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ. ಕೇಸ್ ಎಂಬ ಪದವು ವೈದ್ಯಕೀಯ ಕ್ಷೇತ್ರದಿಂದ ತೆಗೆದುಕೊಳ್ಳಲಾಗಿದೆ. ಈ ಕೇಸ್ ಅಂತಕ್ಕಂತಹ ಪದ ಮನೋವಿಜ್ಞಾನದೊಳಗೆ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ ಅಂತ ಏನಾದರೂ ಕ್ವಶನನ್ನು ಕೇಳಿದರೆ ಅದು ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದೆ ಅಂತಕ್ಕಂತಹ ಕೇಸ್ ಅಂತಕ್ಕಂತಹ ಪದ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ ಮನೋವಿಜ್ಞಾನದೊಳಗಡೆ ಅಂತಂದರೆ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದೆ. ಈ ಕೇಸ್ ಅಂತಕ್ಕಂಥದ್ದು ಯಾವುದಕ್ಕೆ ಸಂಬಂಧಿಸಿದೆಯಪ್ಪ ಅಂತಂದರೆ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದೆ. ಇನ್ನು ಮಧ್ಯಂತರ ಚರಾಂಶಕ್ಕೆ ಅಸಂಗತ ಚರಾಂಶವೆಂದು ಕೂಡ ಕರೆಯುತ್ತಾರೆ. ಯಾವುದನ್ನು ಅಸಂಗತ ಚರಾಂಶವೆಂದು ಕರೆಯುತ್ತಾರಪ್ಪ ಅಂತಂದ್ರೆ ಈ ಮಧ್ಯಂತರ ಚರಾಂಶಕ್ಕೆ ಅಸಂಗತ ಚರಾಂಶವೆಂದು ಕೂಡ ಕರೆಯುತ್ತಾರೆ. ಇನ್ನು ನೆಕ್ಸ್ಟ್ ಅವಲೋಕನ ವಿಧಾನ. ಈ ಅವಲೋಕನ ವಿಧಾನವನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳ್ತಾರೆ. ಅವಲೋಕನ ವಿಧಾನದ ಪ್ರತಿಪಾದಕ ಯಾರಪ್ಪ ಅಂತಂದ್ರೆ ಈ ಜೆ ಬಿ ವ್ಯಾಟ್ಸನ್ ಅಂತಕ್ಕಂಥವನು ಅವಲೋಕನ ವಿಧಾನವನ್ನು ಪ್ರತಿಪಾದಿಸಿದಂತಹ ಮನೋವಿಜ್ಞಾನಿಯಾಗಿದ್ದಾರೆ. ಮನೋವೈಜ್ಞಾನಿಕ ಪಥವೆಂದರೆ ನಿರ್ದಿಷ್ಟವಾಗಿ ಮನೋಭಾವನೆ ಹೊಂದಿದ ಮನೋವಿಜ್ಞಾನಿಗಳ ಗುಂಪು ಎಂದರ್ಥ. ಈಗ ಮನೋವಿಜ್ಞಾನಿಕ ಅಥವಾ ಮನೋವೈಜ್ಞಾನಿಕ ಪಂಥ ಅಂದರೆ ಏನಂತ ಕರೀತಾರೆ. ಏನಂತ ಕೇಳಿದೊಳಗೆ ಇಲ್ಲಿ ನಿರ್ದಿಷ್ಟ ಮನೋಭಾವನೆಯನ್ನು ಹೊಂದಿರತಕ್ಕಂಥ ಮನೋವಿಜ್ಞಾನಿಗಳು ಇರ್ತಕ್ಕಂಥ ಒಂದು ಗುಂಪನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ಮನೋವೈಜ್ಞಾನಿಕ ಪಂಥ ಎಂದು ಕರೀತಾರೆ. ಇನ್ನು ನೆಕ್ಸ್ಟು ಮೊದಲ ಮನೋವೈಜ್ಞಾನಿಕ ಪಂಥವೆಂದರೆ ಮೊದಲನೇದು ಮನೋವೈಜ್ಞಾನಿಕ ಪಂಥ ಯಾವುದಪ್ಪ ಅಂತಂದ್ರೆ ಅದು ರಚನಾತ್ಮಕ ಪಂಥ. ಆ ರಚನಾತ್ಮಕ ಪಂಥ ಯಾವುದಾಗಿತ್ತು ಅಂದ್ರೆ ಮೊದಲು ಮನೋವೈಜ್ಞಾನಿಕವಾಗಿರ್ತಕ್ಕಂಥ ಪಂಥವಾಗಿತ್ತು.
ನೆಕ್ಸ್ಟ್, ಮನೋವೈಜ್ಞಾನಿಕ ಪಂಥವೆಂದರೆ ನಿರ್ದಿಷ್ಟ ಮನೋಭಾವನೆ ಹೊಂದಿರತಕ್ಕಂಥ ಮನೋವೈಜ್ಞಾನಿಗಳ ಗುಂಪನ್ನು ಮನೋವೈಜ್ಞಾನಿಕ ಪಂಥ ಅಂತ ಕರಿತೀವಿ. ಮೊದಲ ಮನೋವೈಜ್ಞಾನಿಕ ಪಂಥ ಯಾವುದು ಅಂತ ಕೇಳಿದಾಗ ಅದು ರಚನಾತ್ಮಕ ಪಂಥ. ಆ ರಚನಾತ್ಮಕ ಪಂಥದ ಪಿತಾಮಹ ಯಾರು ಅಂತ ಕೇಳಿದರೆ ವಿಲ್ಹೆಲ್ಮ್ ವುಂಟ್ ಅಂತ ಕರಿತೀವಿ. ಈ ರೀತಿಯಾಗಿರ್ತಕ್ಕಂಥ ಅಂಶಗಳನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಸರಳ ರೀತಿಯಾಗಿದ್ದರೂ ಕೂಡ ಸೈಕಾಲಜಿ ಹೊಸ ವಿಷಯವಾಗಿರುವುದರಿಂದ ಆ ಆ ಅಂಶಗಳನ್ನು ನಾವು ಕ್ಲಾಸ್ಗಳನ್ನು ಕೇಳ್ತಾ ಪಾಯಿಂಟ್ಸನ್ನು ಮಾಡ್ಕೊತ ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳೋದು ನಮ್ಮ ಪರೀಕ್ಷೆಗೆ ಅತ್ಯಂತ ಉಪಯುಕ್ತವಾಗಿರುತ್ತದೆ. ಈಗ ರಚನಾ ಪಂಥದ ಅಥವಾ ರಚನಾವಾದದ ಪಿತಾಮಹ ಯಾರು ಅಂತ ಕೇಳಿದರೆ will Elm Wundt ಅಂತಕ್ಕಂಥ ವ್ಯಕ್ತಿ. ಇನ್ನು ನೆಕ್ಸ್ಟ್, ವರ್ತನಾವಾದಿಗಳು ಪರಿಸರದಲ್ಲಿ ವ್ಯಕ್ತಿಯನ್ನು ಅಧ್ಯಯನ ಮಾಡುತ್ತಾರೆ. ಇನ್ನು ಪ್ರಮುಖ ಪಂಥಗಳು ಅಥವಾ ಪ್ರಮುಖ ವಾದಿಗಳು ಅಂತ ಬರ್ತಾರೆ. ಆ ಪ್ರಮುಖ ಪಂಥಗಳು ಅಥವಾ ಪ್ರಮುಖ ವಾದಿಗಳು ಅಂತ ಬಂದದ್ರೊಳಗೆ ವರ್ತನಾವಾದಿಗಳಂತ ಬರ್ತಾರೆ. ಆ ವರ್ತನಾವಾದಿಗಳು ಏನನ್ನು ಅಧ್ಯಯನ ಮಾಡ್ತಾರಂತಂದ್ರೆ ವ್ಯಕ್ತಿಯನ್ನು ಅಧ್ಯಯನವನ್ನು ಮಾಡ್ತಾರೆ. ಇನ್ನು ನೆಕ್ಸ್ಟ್, ಕಾರ್ಯಾತ್ಮಕವಾದ ಮತ್ತು ಅಮೇರಿಕಾ ಮನೋವಿಜ್ಞಾನದ ಪಿತಾಮಹ ಯಾರಪ್ಪ ಅಂತಂದ್ರೆ ಈ ವಿಲಿಯಂ ಜೇಮ್ಸ್ ಅಂತಕ್ಕಂಥವನು ಕಾರ್ಯಾತ್ಮಕವಾದ ಮತ್ತು ಅಮೇರಿಕಾದ ಅಮೇರಿಕಾ ಮನೋವಿಜ್ಞಾನದ ಪಿತಾಮಹ ಅಂತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ವಿಲಿಯಂ ಜೇಮ್ಸ್ ಅಂತಕ್ಕಂಥವನು. ಇನ್ನು ನೆಕ್ಸ್ಟು ಮನೋ ಮಾನವತಾ ಮನೋವಿಜ್ಞಾನದ ಪಿತಾಮಹ ಯಾರಪ್ಪ ಅಂತ ಕೇಳ್ತಾರೆ. ಮಾನವತಾ ಈ ಪಿತಾಮಹರುಗಳು ಏನಪ್ಪ ಅಂದ್ರೆ ಒಂದು ಕ್ವಶನ್ ಬರುವಂಥ ಸಾಧ್ಯತೆ ಹೆಚ್ಚಾಗಿರ್ತೈತಿ. ಹಾಗಾಗಿ ಆ ಪಿತಾಮಹರುಗಳನ್ನು ನಾವೆಲ್ಲರೂ ನೆನಪಿಟ್ಕೊಳ್ಳೇಬೇಕು. ಹಾಗಾಗಿ ಮಾನವತಾ ಮನೋವಿಜ್ಞಾನದ ಪಿತಾಮಹ ಯಾರಪ್ಪ ಅಂತಂದ್ರೆ ಕಾರ್ಲ್ ರೋಜರ್ಸ್ ಅಂತಕ್ಕಂಥವನು ಮಾನವತಾ ಮನೋವಿಜ್ಞಾನದ ಪಿತಾಮಹನಾಗಿರ್ತಾನೆ. ಇನ್ನು ನೆಕ್ಸ್ಟು ವರ್ತನಾವಾದಿಗಳಲ್ಲಿ ಪ್ರಮುಖರು ಯಾರ್ಯಾರು? ಈ ಕೆಲವೊಂದಿಷ್ಟು ವ್ಯಕ್ತಿಗಳ ಗುಂಪು ಕೊಟ್ಟು ಇದರಲ್ಲಿ ವರ್ತನಾವಾದಿಗಳು ಯಾರಂತ ಕೇಳಿದೊಳಗೆ ಕೆಲವೊಂದಿಷ್ಟು ಪ್ರಮುಖ ವರ್ತನಾವಾದಿಗಳ ಹೆಸರು ನಮಗೆ ಗೊತ್ತಿರಬೇಕು. ಅಂಥದ್ರೊಳಗೆ ಇ ಎಲ್ ಥಾರ್ನ್ಡೈಕ್ ಅಂತವರು ಪ್ರಮುಖ ವರ್ತನಾವಾದಿಗಳು, ಬಿ ಎಫ್ ಸ್ಕಿನ್ನರ್ ಅಂತಕ್ಕಂಥವ್ರು ಪ್ರಮುಖ ವರ್ತನಾವಾದಿಗಳು, ಪಾವ್ಲೋವನ್ನು ಇವಾನ್ ಪೆಟ್ರೋ ಪಾ ಪೆಟ್ರೋವಿಚ್ ಪಾವ್ಲೋವ್ ಅಂತಕ್ಕಂಥವನು, ಇನ್ನು ಜೆ ಬಿ ವ್ಯಾಟ್ಸನ್ ಅಂತಕ್ಕಂಥವ್ರು ಇವರು ಪ್ರಮುಖ ವರ್ತನವಾದಿಗಳು. ಈ ವರ್ತನವಾದಿಗಳು ವ್ಯಕ್ತಿಯನ್ನು ಅಧ್ಯಯನ ಮಾಡ್ತಿರ್ತಾರೆ. ಇನ್ನು ನೆಕ್ಸ್ಟ್ ಮನೋವಿಶ್ಲೇಷಣದ ಪಿತಾಮಹ ಯಾರಪ್ಪ ಅಂತ ಪ್ರಶ್ನೆ ಕೇಳಿದೊಳಗೆ ಮನೋವಿಶ್ಲೇಷಣೆಯ ಪಂಥದ ಪಿತಾಮಹ ಯಾರಪ್ಪ ಅಂತ ಪ್ರಶ್ನೆ ಅಂತ ಬಂದಾಗ ಅದು ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥವನು. ಇನ್ನು ನೆಕ್ಸ್ಟ್ ಸ್ವಪ್ನ ವಿಶ್ಲೇಷಣೆಯನ್ನು ಸಿಗ್ಮಂಡ್ ಫ್ರಾಯ್ಡ್ ಮನೋವಿಜ್ಞಾನಕ್ಕೆ ನೀಡಿದ ಕೊಡುಗೆಯಾಗಿದೆ. ಸ್ವಪ್ನ ವಿಶ್ಲೇಷಣೆಯನ್ನು ಯಾರು ನೀಡಿದಾರಪ್ಪ ಅಂತಂದರೆ ಸಿಗ್ಮಂಡ್ ಫ್ರಾಯ್ಡ್ ಅವರು ಮನೋವಿಜ್ಞಾನಕ್ಕೆ ನೀಡಿದಂಥ ಒಂದು ಅತ್ಯುತ್ತಮವಾದಂಥ ಕೊಡುಗೆಯಾಗಿದೆ.
ಇನ್ನು ನೆಕ್ಸ್ಟ್ ಮನೋವಿಜ್ಞಾನವನ್ನು ವರ್ತನಾಶಾಸ್ತ್ರ ಎಂತಲೂ ಕೂಡ ಕರೀತಾರೆ. ಈ ಮನೋವಿಜ್ಞಾನವನ್ನು ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡುವುದರಿಂದಾಗಿ ಈ ಮನೋವಿಜ್ಞಾನವನ್ನು ಮನೋವಿಜ್ಞಾನ ಅಥವಾ ಸೈಕಾಲಜಿ ಅಷ್ಟೇ ಅನ್ನಲಾರ್ದೆ ಬಿಹೇವಿಯರಿಸಮ್ ಅಂತ ಬಿಹ ಅಂದರೆ ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡುವುದರಿಂದ ಈ ಮನೋವಿಜ್ಞಾನವನ್ನು ವರ್ತನಾಶಾಸ್ತ್ರ ಅಂತಲೂ ಕರೆಯುತ್ತಾರೆ. ಇನ್ನು ನೆಕ್ಸ್ಟ್ ಮನೋವಿಜ್ಞಾನದ ಪದ ಎನ್ನತಕ್ಕಂಥದ್ದು ಯಾವ ರೀತಿಯಾಗಿ ಹುಟ್ಟಿ ಬಂದಿದೆ ಅಂತಕ್ಕಂಥದ್ದು. ಮನೋವಿಜ್ಞಾನವು ಗ್ರೀಕ್ ಭಾಷೆಯ ಸೈಕೆ ಮತ್ತು ಲೋಗಸ್ ಎಂಬ ಎರಡೂ ಪದಗಳಿಂದ ಬಂದಿದೆ. ಯಾವ ಯಾವ ಎರಡು ಪದಗಳಿಂದ ಬಂದಿದೆ ಅಂದರೆ ಮನೋವಿಜ್ಞಾನ ಅಂತಕ್ಕಂಥ ಪದ ಮೊದಲನೇದು ಗ್ರೀಕ್ ಭಾಷೆಯ ಸೈಕೆ ಮತ್ತು ಲೋಗಸ್ ಅಂತಕ್ಕಂಥ ಎಂಬ ಎರಡು ಪದಗಳಿಂದ ಮನೋವಿಜ್ಞಾನ ಅಂತಕ್ಕಂಥ ಪದ ಬೆಳೆದು ಬಂದಿದೆ. ಇನ್ನು ಈ ಮತ್ತು ಸೈಕೆ ಮತ್ತು ಲೋಗಸ್ ಅಂದರೆ ಏನು ಅಂತಕ್ಕಂಥ ಅರ್ಥ. ಸೈಕೆ ಅಂತಂದರೆ ಏನಪ್ಪ ಅಂತಂದರೆ ಆತ್ಮ ಎಂದಾಗೆ, ಇನ್ನು ಲೋಗೋಸ್ ಅಂದರೆ ಏನಂತಂದ್ರೆ ಅಧ್ಯಯನ ಎಂದರ್ಥ. ಮನೋವಿಜ್ಞಾನ ಅಂತಕ್ಕಂತಹ ಪದ ಗ್ರೀಕ್ ಭಾಷೆಯ ಸೈಕೆ ಮತ್ತು ಲೋಗೋಸ್ ಎಂಬ ಎರಡು ಪದಗಳಿಂದ ಬಂದಿದೆ. ಈ ಸೈಕೆ ಪದದ ಅರ್ಥ ಏನಪ್ಪ ಅಂತಂದರೆ ಆತ್ಮ ಎಂದ ಹಾಗೆ, ಇನ್ನು ಲೋಗಸ್ ಎಂದರೆ ಏನಪ್ಪ ಅಂತಂದರೆ ಅಧ್ಯಯನ ಎಂದ ಹಾಗೆ. ಹಾಗಾಗಿ ಇದನ್ನು ಅರ್ಥಾರ್ಥದಲ್ಲಿ ಹೇಳುವುದಾದರೆ ಆತ್ಮದ ಅಧ್ಯಯನವೇ ಮನೋವಿಜ್ಞಾನ ಅಂತ ಅರ್ಥ ಆಗುತ್ತದೆ. ಒಟ್ಟಾರೆಯಾಗಿ ಹೇಳಬೇಕಂತಂದರೆ ಮನೋವಿಜ್ಞಾನ ಅಂದರೆ ಏನಪ್ಪ ಅಂತಂದ್ರೆ ಆತ್ಮದ ಅಧ್ಯಯನ ಎಂದರ್ಥ. ಮನೋವಿಜ್ಞಾನವು ಆಧುನಿಕವಾಗಿ ಈಗ ಅಂದ್ರೆ ಪ್ರಸ್ತುತವಾಗಿ ಏನನ್ನು ಆಧುನಿಕವಾಗಿ ಏನನ್ನು ಅಧ್ಯಯನ ಮಾಡ್ತತೆ ಅಂದರೆ ವರ್ತನೆಯ ಅಧ್ಯಯನವನ್ನು ಮಾಡ್ತಕ್ಕಂಥ ಅಂಶವಾಗಿದೆ. ಮನೋವಿಜ್ಞಾನವು ವರ್ತನೆ ವಿಜ್ಞಾನವಾಗಿದೆ. ವ್ಯಕ್ತಿಯ ವರ್ತನೆಯನ್ನು ಸಂಗ್ರಹಿಸಿ, ವರ್ಗೀಕರಿಸಿ, ವಿಶ್ಲೇಷಿಸಿ, ಸಾಮಾನ್ಯೀಕರಿಸುವ ವಿಜ್ಞಾನವೇ ಮನೋವಿಜ್ಞಾನ. ಆತ್ಮಶಾಸ್ತ್ರ, ಮನೋವಿಜ್ಞಾನ, ಆತ್ಮಶಾಸ್ತ್ರ ಪ್ಲೇಟೋ, ಅರಿಸ್ಟಾಟಲ್ ಮತ್ತು ಸಾಕ್ರೆಟಿಸ್ ಅಂತಕ್ಕಂಥ ವ್ಯಕ್ತಿಗಳು. ಇನ್ನು ಮನ್ ಮನೋ ಮನೋವಿಜ್ಞಾನ ಆತ್ಮಶಾಸ್ತ್ರ ಅಂತ ಹೇಳಿದವರು ಯಾರ್ಯಾರಪ್ಪ ಪ್ರಮುಖ ಮನೋವಿಜ್ಞಾನಿಗಳಂತಂತ ಬಂದಾಗ ಒಂದನೇದು ಪ್ಲೇಟೋ, ಎರಡನೇದು ಅರಿಸ್ಟಾಟಲ್, ಮೂರನೇದು ಸಾಕ್ರೆಟಿಸ್. ಇವರು ಮೂರು ಜನ ಏನು ಹೇಳ್ತಾರೆ ಅಂತಂದ್ರೆ ಮನೋವಿಜ್ಞಾನ ಅಂತಕ್ಕಂಥದ್ದು ಆತ್ಮದ ಕುರಿತು ಅಧ್ಯಯನ ಮಾಡ್ತದೆ ಅಂತ ಹೇಳಿದರು. ಇನ್ನು ಮನೋವಿಜ್ಞಾನ ಅಂತಕ್ಕಂಥದ್ದು ಮನಸ್ಸಿನ ಕುರಿತು ಅಧ್ಯಯನ ಮಾಡ್ತೈತೆ ಅಂತ ಹೇಳಿದವರು ಯಾರಪ್ಪ ಅಂತಂದ್ರೆ ಡಾಂಟೆ, ಲಾಕ್, ಡೆಸ್ಕ್ರೆಟಿಸ್ ಅಂತಕ್ಕಂಥವ್ರು ಮನೋವಿಜ್ಞಾನ ಅಂತಕ್ಕಂಥದ್ದು ಮನಸ್ಸಿನ ಕುರಿತು ಅಧ್ಯಯನ ಮಾಡುತ್ತೆ ಅಂತ ಹೇಳಿದರು. ಇನ್ನು ನೆಕ್ಸ್ಟು ಪ್ರಜ್ಞಾವಸ್ಥೆಯ ಕುರಿತು ಅಧ್ಯಯನ ಮಾಡ್ತೈತಿ ಮನೋವಿಜ್ಞಾನ ಅಂತ ಹೇಳಿದವರು ಯಾರು? ವಿಲಿಯಂ ಜೇಮ್ಸ್, ವಿಲ್ಹೆಲ್ಮ್ ವುಂಟ್ ಅಂತಕ್ಕಂಥವ್ರು. ಮನೋವಿಜ್ಞಾನ ಅಂತಕ್ಕಂಥದ್ದು ವ್ಯಕ್ತಿಯ ವರ್ತನೆಗಳ ಬಗ್ಗೆ ಅಧ್ಯಯನ ಮಾಡ್ತೈತಿ. ಆಧುನಿಕವಾಗಿ ಮನೋವಿಜ್ಞಾನ ವರ್ತನೆಗಳ ಬಗ್ಗೆ ಅಧ್ಯಯನ ಮಾಡ್ತೈತಿ ಅಂತಕ್ಕಂಥ ಹೇಳಿದವರು ಯಾರಪ್ಪ ಅಂದ್ರೆ ಜೆ ಬಿ ವ್ಯಾಟ್ಸನ್, ಸ್ಕಿನ್ನರ್ ಮತ್ತು ಮ್ಯಾಕ್ಡೂಗಲ್ ಅಂತಕ್ಕಂಥವ್ರು. ನೋಡಿ, ಮನೋವಿಜ್ಞಾನ, ಆತ್ಮಶಾಸ್ತ್ರ, ಮನಸ್ಸಿನ ಶಾಸ್ತ್ರ, ಪ್ರಜ್ಞಾಶಾಸ್ತ್ರ ಹಾಗೂ ವರ್ತನಾಶಾಸ್ತ್ರಗಳ ಕುರಿತು ಅಧ್ಯಯನ ಮಾಡ್ತೈತಿ ಅಂತೇಳಿ ಪ್ರಮುಖ ಮನೋವಿಜ್ಞಾನಿಗಳು ತಮ್ಮ ಅನಿಸಿಕೆಗಳನ್ನು ಹೇಳಿದ್ದು ಹೇಳಿಕೊಂಡಿರೋದು ಇಲ್ಲಿ ಕಂಡುಬರ್ತಿದೆ.
ಇನ್ನು ನೆಕ್ಸ್ಟ್ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಮುಖ ಪಿತಾಮಹರುಗಳು ಅಂತಕ್ಕಂಥ ಅಂಶವನ್ನು ಇಲ್ಲಿ ನೋಡಿದಾಗ ಮನೋವಿಜ್ಞಾನದ ಪಿತಾಮಹ ಯಾರಪ್ಪ ಅಂತಂದ್ರೆ ಸಿಗ್ಮಂಡ್ ಫ್ರಾಯ್ಡ್. ಆಧುನಿಕ ಮನೋವಿಜ್ಞಾನದ ಪಿತಾಮಹ ಯಾರಪ್ಪ ಅಂತಂದ್ರೆ ವಿಲ್ಹೆಲ್ಮ್ ವುಂಟ್. ಇನ್ನು ನೆಕ್ಸ್ಟ್ ಬುದ್ಧಿಶಕ್ತಿ ಪರೀಕ್ಷೆಗಳ ಜನಕ ಅಂತಂದ್ರೆ ಯಾರು? ಅಲ್ಫ್ರೆಡ್ ಬೀನೆ. ಅಂದರೆ ಬುದ್ಧಿಶಕ್ತಿಗೆ ಸಂಬಂಧಿಸಿದಂಥ ಪರೀಕ್ಷೆಗಳನ್ನು ಪರಿಚಯಿಸಿದವರು ಯಾರಪ್ಪ ಅಂತಂದ್ರೆ ಅಲ್ಫ್ರೆಡ್ ಬೀನೆ. ಹಾಗಾಗಿ ಅವರನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಬುದ್ಧಿಶಕ್ತಿ ಪರೀಕ್ಷೆಗಳ ಜನಕ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಅಥವಾ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರಪ್ಪ ಅಂತಂದ್ರೆ ಪೆಸ್ಟಾಲಜಿ ಅಂತಕ್ಕಂಥ ವ್ಯಕ್ತಿ. ಇನ್ನು ನೆಕ್ಸ್ಟ್ ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರಪ್ಪ ಅಂತಂದ್ರೆ ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಥಾರ್ನ್ಡೈಕ್. ಸಮೂಹ ಗತಿಶಾಸ್ತ್ರದ ಪಿತಾಮಹ ಯಾರಪ್ಪ ಅಂತಂದ್ರೆ ಕಾರ್ಲ್ ಲೆನಿನ್ ಅಂತಕ್ಕಂಥವನು. ಸಮಾಜ ಮಿತಿ ಪರೀಕ್ಷೆಯನ್ನು ಯಾರು ಪ ಪರಿಚಯಿಸಿದರು? ಮಾ ಮೆರಿನೋ ಮತ್ತು ಜೆನ್ನಿಂಗ್ ಅಂತಕ್ಕಂತಹ ಪ್ರಮುಖ ಮನೋವಿಜ್ಞಾನಿಗಳು ಸಮಾಜ ಮಿತಿ ಅಂತಕ್ಕಂಥ ಪರೀಕ್ಷೆಯನ್ನು ಏನು ಮಾಡಿದ್ರಪ್ಪ ಅಂತಂದ್ರೆ ಪರಿಚಯಿಸಿದರು. ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪಂಥಗಳು, ಅವಾಗಲೇ ಹೇಳಿದ್ವಲ್ಲ ನಾವು ಪಂಥಗಳು ಅಂತಕ್ಕಂಥ ಅಂಶಗಳ ಬಗ್ಗೆ. ಇಲ್ಲಿ ವರ್ತನಾವಾದಕ್ಕೆ ಸಂಬಂಧಿಸಿದಂಥ ಮನೋವಿಜ್ಞಾನಿಗಳು ಯಾರಪ್ಪ ಅಂತ ಅಂತಕ್ಕಂಥ ಅಂಶ ಬಂದಾಗ ವ್ಯಾಟ್ಸನ್ ಅಂತಕ್ಕಂಥವನು ವರ್ತನವಾದಿ, ಪಾವ್ಲೋ ವರ್ತನವಾದಿ, ಥಾರ್ನ್ಡೈಕ್ ವರ್ತನವಾದಿ, ಸ್ಕಿನ್ನರ್ ವರ್ತನವಾದಿ, ಗುತ್ರಿ ಅಂತಕ್ಕಂಥವ್ರು ಮನೋವಿಜ್ಞಾನಿ ಅವರು ಕೂಡ ವರ್ತನವಾದಿ. ಇನ್ನು ಟೋಲ್ಮನ್ ಕಾರ್ಕ್ ಅಂತಕ್ಕಂಥವ್ರು ಅವರು ಕೂಡ ವರ್ತನವಾದಿ. ಇವರೆಲ್ಲರೂ ಕೂಡ ವರ್ತನವಾದಿಗೆ ಸಮ ವರ್ತನವಾದಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಮನೋವಿಜ್ಞಾನಿಗಳು. ಇನ್ನು ರಚನಾ ಪಂಥಕ್ಕೆ ಸಂಬಂಧಿಸಿದಂಥ ಮನೋವಿಜ್ಞಾನಿಗಳು ಯಾರಪ್ಪ ಅಂತ ಪ್ರಶ್ನೆ ಬಂದಾಗ ಇ ಬಿ ಟಿಚ್ನರ್ ಮತ್ತು will ಎಲ್ಮನ್ will Helm Wundt ಅಂತಕ್ಕಂತಹ ಪ್ರಮುಖ ಮನೋವಿಜ್ಞಾನಿಗಳು. ಇವರು ರಚನಾ ಪಂಥಕ್ಕೆ ಸಂಬಂಧಿಸಿದಂಥ ಪ್ರಮುಖ ಮನೋವಿಜ್ಞಾನಿಗಳು. ಒಂದು ವರ್ತನಾವಾದಿಗಳು, ಎರಡನೇದು ರಚನಾ ಪಂಥ, ಮೂರನೇದು ಕ್ರಿಯಾಪಂಥ. ಇಲ್ಲಿ ಕ್ರಿಯಾಪಂಥಕ್ಕೆ ಸಂಬಂಧಿಸಿದಂತಹ ಮನೋವಿಜ್ಞಾನಿಗಳು ಯಾರಪ್ಪ ಅಂತಂದರೆ ವಿಲಿಯಂ ಜೇಮ್ಸು, ಜಾನ್ ಡುಯಿ ಅಂತಕ್ಕಂಥವ್ರು. ಇನ್ನು ನೆಕ್ಸ್ಟ್ ಗೆಸ್ಟಾಲ್ಟ್ ಪಂಥವನ್ನು ಪರಿಚಯಿಸಿದವರು ಯಾರಪ್ಪ ಅಂತಂದ್ರೆ ವರ್ತ್ಮಿಯರ್, ಕೋಹ್ಲರ್, ಕಾರ್ಟ್ಕಾಫ್ ಮತ್ತು ಲೆನಿನ್. ಇನ್ನು ನೆಕ್ಸ್ಟ್ ಮಾನವತಾವಾದಿಗಳು ಯಾರ್ಯಾರಪ್ಪ ಅಂತಂದರೆ ಅಬ್ರಹಾಂ ಮಾಸ್ಲೋ, ಕಾರ್ಲ್ ರೋಜರ್ ಅಂತಕ್ಕಂಥವ್ರು. ಇವರು ಪ್ರಮುಖ ಮಾನವತಾವಾದಿಗಳು ಆಗಿರ್ತಾರೆ. ಇನ್ನು ನೆಕ್ಸ್ಟ್ ವಿಶ್ಲೇಷಣಾತ್ಮಕವಾದ ಅಂತ ಬಂದಾಗ ಕಾರ್ಲ್ ಜಂಗ್ ಅಂತಕ್ಕಂಥವನು ವಿಶ್ಲೇಷಣಾತ್ಮಕವಾದವನ್ನು. ಇನ್ನು ವೈಯಕ್ತಿಕವಾದ ಅಂತ ಬಂದಾಗ ಅಲ್ಫ್ರೆಡ್ ಅಡ್ಲರ್ ಅಂತಕ್ಕಂಥವ್ರು. ಇಷ್ಟು ಏನಪ್ಪ ಅಂತಂದರೆ ಕೆಲವೊಂದಿಷ್ಟು ಪಂಥಗಳು ಅಥವಾ ವಾದಗಳು ಅಂತಕ್ಕಂಥ ಅಂಶಗಳನ್ನು ನಾವಿಲ್ಲಿ ತಿಳಿದುಕೊಳ್ಬೋದು. ಇನ್ನು ನೆಕ್ಸ್ಟು ಮನೋವಿಜ್ಞಾನದ ವಿಧಾನಗಳು ಮತ್ತು ಅಥವಾ ಪ್ರತಿಪಾದಕರು. ಈಗ ವರ್ತನವಾದದ ಪ್ರತಿಪಾದಕ ವರ್ತ ಹೋಗುವ ವರ್ತನವಾದ, ರಚನಾ ಪಂಥ, ವೈಯಕ್ತಿಕವಾದ, ವಿಶ್ಲೇಷಣಾ, ಈ ರೀತಿಯಾಗಿರ್ತಕ್ಕಂಥ ಪಂಥ ಮತ್ತು ವಾದಗಳನ್ನು ನೋಡಿದ್ವಿ. ಇಲ್ಲಿ ಅವುಗಳನ್ನು ಯಾರ್ಯಾರು ಪರಿಚಯ ಮಾಡಿಕೊಂಡ್ರು ಅಂತಕ್ಕಂಥದ್ದನ್ನು ಇಲ್ಲಿ ನೋಡೋಣ. ಈಗ ವರ್ತನವಾದವನ್ನು ಯಾರು ಪ್ರತಿಪಾದಿಸಿದ್ರಪ್ಪ ಅಂತಂದ್ರೆ ಜೆ ಬಿ ವಾಟ್ಸನ್ ಅಂತಕ್ಕಂಥವ್ರು. ಜೆ ಬಿ ವ್ಯಾಟ್ಸನ್ ಅಂತ ಇಲ್ಲಿ ನೋಡಿ ಹೇಗಪ್ಪ ಅಂತಂದರೆ ವರ್ತನವಾದ ಅಂತ ಬಂದಾಗ ವ ಫಸ್ಟು ಸ್ಟಾರ್ಟ್ ಮಾಡ್ತೀವಿ, ಓ ಅಕ್ಷರ ಸ್ಟಾರ್ಟ್ ಐತಿ. ಇಲ್ಲಿ ಅದನ್ನು ಸ್ಟಾರ್ಟ್ ಮಾಡಿದವರು ಯಾರಪ್ಪ ಅಂತಂದ್ರೆ ಈ ವರ್ತನವಾದದೊಳಗೆ ವಾ ಅಂತಕ್ಕಂಥ ಅಕ್ಷರ ಐತಿ. ಈ ಅಕ್ಷರ ಅಂತಕ್ಕಂಥ ಹೆಸರಿನವನೇ ಏನು ಮಾಡಿದಾನಪ್ಪ ಅಂತಂದರೆ ಈ ವರ್ತನವಾದವನ್ನು ಸ್ಥಾಪನೆ ಮಾಡಿದ್ದಾನೆ. ಅವನೇ ಯಾರಪ್ಪ ಅಂತಂದರೆ ಈ ಜೆ ಬಿ ವಾಟ್ಸನ್ ಅಂತಕ್ಕಂಥವನು. ಇದಕ್ಕೆ ಏನಂತ ನೆನಪಿಟ್ಕೋಬೇಕಪ್ಪ ಅಂದ್ರೆ ನಾವು ನಾವು ನೆನಪಿಟ್ಕೊಂಡಿರ್ತಕ್ಕಂಥದ್ದು ವ ವಾ ಅಂತಕ್ಕಂಥದ್ದನ್ನು ನೆನಪಿಟ್ಕೊಂಡು, ವ ಅಂದರೆ ವರ್ತನವಾದ, ವಾ ಅಂದರೆ ವ್ಯಾಟ್ಸನ್ ಅಂತಕ್ಕಂಥದ್ದು. ಅಂದರೆ ವರ್ತನವಾದದ ಪ್ರತಿಪಾದಕ ಯಾರಪ್ಪ ಅಂತಂದರೆ ಜೆ ಬಿ ವ್ಯಾಟ್ಸನ್ ಅಂತಕ್ಕಂಥ ವ್ಯಕ್ತಿ. ಇನ್ನು ನೆಕ್ಸ್ಟ್ ಪ್ರಯತ್ನ ದೋಷ ಮ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತ ಅಂದರೆ ಕೆಲವೊಂದಿಷ್ಟು ಏನು ಬರ್ತಾವಪ್ಪ ಅಂತಂದ್ರೆ ಇವು ನಾವು ಏನಪ್ಪ ಅಂತಂದರೆ ಓದುವಾಗ ಬರೆದುಕೊಂಡಂಥ ಪ್ರಮುಖ ಅಂಶಗಳಂತೇಳಿ ನೋಟ್ಸನ್ನು ಮಾಡಿಕೊಂಡಂಥ ಅಂಶಗಳು. ಇನ್ನು ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನು ತಗೊಂಡು ಬಂದು ಏನು ಮಾಡೋಣ ಅಂದ್ರೆ ಡಿಸ್ಕಷನನ್ನು ಮಾಡೋಣ ಪ್ರತಿದಿನ. ಇಲ್ಲಿ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತವನ್ನು ಯಾರು ಪ್ರತಿಪಾದಿಸಿದರು ಅಂತಂದ್ರೆ ಈ ಇ ಎಲ್ ಥಾರ್ನ್ಡೈಕ್ ಅಂತಕ್ಕಂತಹ ಮನೋವಿಜ್ಞಾನಿ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾನೆ. ಇನ್ನು ನೆಕ್ಸ್ಟ್ ಬಹುಕಾರಕ ಬುದ್ಧಿಶಕ್ತಿಯ ಪ್ರತಿಪಾದಕ ಯಾರು ಅಂತಂದರೆ ಥಾರ್ನ್ಡೈಕ್. ಇವ್ರ ಮೇಲೆ ಒಂದು ಕ್ವಶನ್ ಫಿಕ್ಸ್ ಆಗಿರ್ತೈತಿ. ಕಲಿಕಾ ಸಿದ್ಧಾಂತಗಳು ಅಥವಾ ಕಲಿಕಾ ನಿಯಮಗಳು ಅಂತ ಇವರು ಏನು ಬರ್ತಾವೆ ಅಂತಂದರೆ ಕೆಲವೊಂದಿಷ್ಟು ಅಂಶಗಳು ಬರ್ತಾವೆ. ಅವುಗಳನ್ನು ನಾವು ಮುಂದಿನ ತರಗತಿಯಲ್ಲಿ ಏನು ಮಾಡೋಣಪ್ಪ ಅಂದರೆ ನೋಡ್ಕೊಳ್ಳೋಣ. ಈಗ ಇನ್ನು ನೆಕ್ಸ್ಟ್ ಥಾರ್ನ್ಡೈಕ್ ಬಹುಕಾರಕ ಬುದ್ಧಿಶಕ್ತಿಯ ಪಿತಾಮಹ ಕೂಡ ಥಾರ್ನ್ಡೈಕ್ ಆಯಿತು. ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತದ ಪಿತಾಮಹ ಇದು ಅಂದರೆ ಪ್ರತಿಪಾದಕ ಅಂದ್ರೂ ಕೂಡ ಥಾರ್ನ್ಡೈಕ್ ಆಯಿತು. ಇನ್ನು ನೆಕ್ಸ್ಟ್ ಥಾರ್ನ್ಡೈಕ್ ಬಹುಕಾರಕ ಬುದ್ಧಿಶಕ್ತಿಗಳು ಯಾವ್ಯಾವು? ಬಹು ಬಹುಕಾರಕ ಬುದ್ಧಿಶಕ್ತಿಯ ಪ್ರತಿಪಾದಕ ಥಾರ್ನ್ಡೈಕ್ ಆಯಿತು. ಹಾಗಾಗಿ ಬಹುಶಕ್ತಿಯ ಅಂಶಗಳು ಅಥವಾ ಪ್ರಕಾರಗಳು ಯಾವ್ಯಾವಪ್ಪ ಅಂದರೆ ಒಂದು ಮೂರ್ತ, ಎರಡನೇದು ಅಮೂರ್ತ, ಮೂರನೇದು ಸಾಮೂಹಿಕ. ಮೂರ್ತ, ಅಮೂರ್ತ, ಸಾಮೂಹಿಕ ಅಂತಕ್ಕಂತಹ ಬಹುಕಾರಕ ಬುದ್ಧಿಶಕ್ತಿಗಳನ್ನು ಪರಿಚಯ ಮಾಡಿಕೊಟ್ಟವ್ರು ಯಾರಪ್ಪ ಅಂತಂದ್ರೆ ಇ ಎಲ್ ಥಾರ್ನ್ಡೈಕ್ ಅಂತಕ್ಕಂಥ ಮನೋವಿಜ್ಞಾನಿ. ಇನ್ನು ನೆಕ್ಸ್ಟ್ ಎಸ್ ಆರ್ ಮನೋವಿಜ್ಞಾನದ ಪ್ರತಿಪಾದಕ ಯಾರಪ್ಪ ಅಂತಂದ್ರೆ ಎಲ್ ಥಾರ್ನ್ಡೈಕ್ನೇ. ಇಲ್ಲಿ ಎಸ್ ಆರ್ ಅಂದರೆ ಏನಪ್ಪ ಅಂತಂದ್ರೆ ಸ್ಟಿಮ್ಯುಲಸ್ ರೆಸ್ಪಾನ್ಸ್. ಎಸ್ ಅಂದ್ರೆ ಸ್ಟಿಮ್ಯುಲಸ್, ಆರ್ ಅಂದ್ರೆ ರೆಸ್ಪಾನ್ಸ್ ಅಂದಂಗೆ. ಅಂದರೆ ಪ್ರಚೋದನೆಗೆ ಪ್ರತಿಕ್ರಿಯೆ ಅಂತಕ್ಕಂಥದ್ದನ್ನು. ಪ್ರಚೋದನೆಗೆ ಪ್ರತಿಕ್ರಿಯೆ ಸಿಕ್ಕಾಗ ಅಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಪ್ರತಿಫಲ ಉಂಟಾಗುತ್ತದೆ. ಹಾಗಾಗಿ ಎಸ್ ಆರ್ ಬಾಂಡ್ ಅಂತ ಕರೀತಾರೆ, ಎಸ್ ಆರ್ ಬಾಂಡ್ ಥಿಯರಿ ಅಂತ ಕರೀತಾರೆ. ಎಸ್ ಆರ್ ಬಾಂಡ್ ಥಿಯರಿ ಪ್ರತಿಪಾದಕ ಯಾರು, ಎಸ್ ಆರ್ ಮನೋವಿಜ್ಞಾನದ ಪ್ರತಿಪಾದಕ ಯಾರು ಅಂತಂದ್ರೆ ಇಲ್ಲಿ ಥಾರ್ನ್ಡೈಕ್. ಇದರಲ್ಲಿ ಎಸ್ ಆರ್ ಅಂತಕ್ಕಂಥದ್ದನ್ನು ಎಸ್ ಅಂದರೆ ಸ್ಟಿಮ್ಯುಲಸ್ಸು, ಅದು ಪ್ರಚೋದನೆ, ಆರ್ ಅಂದರೆ ರೆಸ್ಪಾನ್ಸ್, ಅದು ಪ್ರತಿಕ್ರಿಯೆ. ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಅಂತಕ್ಕಂತಹ ಕಲಿಕೆಯನ್ನು ಕೊಟ್ಟವ್ರು ಯಾರಪ್ಪ ಅಂದ್ರೆ ಥಾರ್ನ್ಡೈಕ್. ಇನ್ನು ನೆಕ್ಸ್ಟ್ ಮೂರು ಕಲಿಕಾ ನಿಯಮಗಳನ್ನು ಕೊಟ್ಟಂತಹ ಮನೋವಿಜ್ಞಾನಿ ಕೂಡ ಯಾರಪ್ಪ ಅಂತಂದರೆ ಇ ಎಲ್ ಥಾರ್ನ್ಡೈಕ್. ಆ ಮೂರು ಕಲಿಕಾ ನಿಯಮಗಳು ಯಾವ್ಯಾವಪ್ಪ ಅಂತಂದ್ರೆ ಒಂದು ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ, ಇನ್ನೊಂದು ಪರಿಣಾಮ ನಿಯಮ.
ಈ ಸಿದ್ಧತಾ ನಿಯಮ ಅಂತಂದರೆ ನಾವು ಏನು ಮಾಡ್ಬೋದಪ್ಪ ಅಂತಂದರೆ, ಫಸ್ಟು ಏನನ್ನು ಓದಬೇಕು ಅಂತ. ಈಗ ನಾವೆಲ್ಲರೂ ಏನು ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ, ಟಿ ಇ ಟಿ ಪರೀಕ್ಷೆಗೆ ನೀವೆಲ್ಲರೂ ಏನಾಗ್ತಾ ಇದ್ದೀರಿ, ತಯಾರಿಯನ್ನು ನಡೆಸ್ತಾ ಇದ್ದೀರಿ. ತಯಾರಿ ಅಂತಕ್ಕಂಥದ್ದು ಏನಪ್ಪ ಅಂತಂದರೆ ಇಲ್ಲಿ ಸಿದ್ಧತೆ, ಕೆಲವೊಂದಿಷ್ಟು ಯೋಜನೆಗಳನ್ನು ಹಾಕ್ಕೊಳ್ತಾ ಇದ್ದೀವಿ ನಾವು. ಈ ಈ ಸಬ್ಜೆಕ್ಟಿಗೆ ಇಷ್ಟು ಓದಬೇಕು, ಈ ರೀತಿಯಾಗಿರ್ತಕ್ಕಂಥ ಯೋಜನೆಗಳನ್ನು ಹಾಕ್ಕೋಬೇಕು. ಅದು ಏನಪ್ಪ ಅಂದರೆ ಸಿದ್ಧತೆ. ಆ ಹಾಕ್ಕೊಂಡಂಥ ಯೋಜನೆಯನ್ನು ನಾವೇನು ಮಾಡ್ತೀವಿ ಅಂತಂದ್ರೆ ಅಭ್ಯಾಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದನ್ನು ನಮ್ಮ ಪ್ರತಿದಿನದಲ್ಲಿ ಅಳವಡಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವಿ. ಅದು ಏನಪ್ಪ ಅಂತಂದ್ರೆ ಅಭ್ಯಾಸ. ಇನ್ನು ಕೊನೆಗೆ ಈ ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ ಇವು ಎಲ್ಲದರಿಂದ ಕೊನೆಗೆ ನಮಗೇನು ಫಲಿತಾಂಶ ಬರುತ್ತಲ್ಲ, ಅದು ಏನಪ್ಪ ಅಂತಂದ್ರೆ ಪರಿಣಾಮ ನಿಯಮ ಆಗಿರುತ್ತತಿ. ಈ ರೀತಿಯಾಗಿ ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ, ಫಲಿ ಪರಿಣಾಮ ನಿಯಮ ಅಂತಕ್ಕಂತಹ ಕಲಿಕಾ ನಿಯಮಗಳನ್ನು, ಮೂರು ಕಲಿಕಾ ನಿಯಮಗಳನ್ನು ಕೊಟ್ಟಂಥ ಮನೋವಿಜ್ಞಾನಿ ಯಾರಪ್ಪ ಅಂತಂದ್ರೆ ಇ ಎಲ್ ಥಾರ್ನ್ಡೈಕ್ ಅಂತಕ್ಕಂಥ ಒಬ್ಬ ಪ್ರಮುಖ ಮನೋವಿಜ್ಞಾನಿ. ಥಾರ್ನ್ಡೈಕ್ನ ಕಲಿಕಾ ನಿಯಮ ಹಾಗೂ ಪ್ರಯೋಗಗಳನ್ನು ವಿರೋಧಿಸಿದವರು ಯಾರಪ್ಪ ಅಂತಂದ್ರೆ ಕೋಲರ್ ಅಂತಕ್ಕಂಥವನು. ಈ ಕೋಲರ್ ಅಂತಕ್ಕಂಥವನು ಚಿಂಪಾಂಜಿಯ ಮೇಲೆ ಪ್ರಯೋಗವನ್ನು ಮಾಡಿರ್ತಾನೆ. ಕೋಲರ್ ಪ್ರಯೋಗ ಮಾಡಲು ಬಳಸಿದಂಥ ಪ್ರಾಣಿ ಯಾವುದು ಅಂತ ಒಂದು ಕ್ವಶನ್ ಆಗಿತ್ತು ಟಿ ಇ ಟಿ ಒಳಗೆ, ಟಿ ಇ ಟಿ ಎಕ್ಸಾಮಲ್ಲಿ. ಅದರ ಹೆಸರು ಏನಪ್ಪ ಅಂದ್ರೆ ಚಿಂಪಾಂಜಿ. ಅದಕ್ಕೆ ಏನಂತ ಹೆಸರಿಟ್ಟಿದ್ರಪ್ಪ ಅಂತಂದ್ರೆ ಸುಲ್ತಾನ್ ಅಂತಕ್ಕಂಥ ಹೆಸರಿನಿಂದ ಕರಿತಾ ಇದ್ದ ಅವನು. ಈ ಸುಲ್ತಾನ್ ಅಂತಕ್ಕಂಥ ಹೆಸರಿನಿಂದ ಕರಿತಾ ಇದ್ದ ಅವನು ಬಳಸಿದಂಥ ಪ್ರಾಣಿ ಯಾವುದಪ್ಪ ಅಂತಂದ್ರೆ ಇದು ಸುಲ್ತಾನ್ ಅಂತಕ್ಕಂಥದ್ದಾಗಿತ್ತು. ಇನ್ನು ನೆಕ್ಸ್ಟ್ ಗೆಸ್ಟಾಲ್ಟ್ ಪಂಥ ಬರುತ್ತೆ. ಈ ಗೆಸ್ಟಾಲ್ಟ್ ಪಂಥದವರು ಯಾರ್ಯಾರಪ್ಪ ಅಂತಂದ್ರೆ ವರ್ತ್ಮಿಯರ್, ಕೋಹ್ಲರ್, ಕರ್ಟ್ ಕಾಪ್ ಮತ್ತು ಲೆನಿನ್ ಲೆನಿನ್ ಅಂತಕ್ಕಂತಹ ಇವನು ಜರ್ಮನಿಯವರು ಈ ರೀತಿಯಾಗಿ ಗೆಸ್ಟಾಲ್ಟ್ ಪಂಥವನ್ನು ಪ್ರತಿಪಾದಿಸಿದ್ದಾರೆ. ಇನ್ನು ಒಳನೋಟ ಹಾಗೂ ಅಂತರ್ದೃಷ್ಟಿ ಕಲಿಕಾ ಸಿದ್ಧ ಸಿದ್ಧಾಂತ ಕೋಲರ್ ಹಾಗೂ ಗೆಸ್ಟಾಲ್ಟ್ವಾದಿಗಳಾಗಿರ್ತಾರೆ ಇವರು. ಇನ್ನು ನೆಕ್ಸ್ಟು ವರ್ತ್ಮಿಯರ್ ಹದಿನೆಂಟುನೂರ ಎಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತ್ಮೂರು ಇವರ ಕಾಲಾವಧಿ, ಗೆಸ್ಟಾಲ್ಟ್ ಪಂಥದ ಸಂಸ್ಥಾಪಕರು. ಈ ಗೆಸ್ಟಾಲ್ಟ್ ಪಂಥದ ಸಂಸ್ಥಾಪಕರು ಯಾರಪ್ಪ ಅಂತಂದ್ರೆ ವರ್ತ್ಮಿಯರ್ ಅಂತಕ್ಕಂಥ ವ್ಯಕ್ತಿ ಗೆಸ್ಟಾಲ್ಟ್ ಪಂಥವನ್ನು ಏನು ಮಾಡಿದ್ದಾರೆ, ಸ್ಥಾಪನೆಯನ್ನು ಮಾಡಿದ್ದಾರೆ. ಗೆಸ್ಟಾಲ್ಟ್ ಅಂತಕ್ಕಂಥದ್ದು, ಈ ಗೆಸ್ಟಾಲ್ಟ್ ಅಂತಕ್ಕಂಥದ್ದು ಜರ್ಮನ್ ಪದ. ಈ ಗೆಸ್ಟಾಲ್ಟ್ನ ಪದದ ಅರ್ಥ ಏನು ಅಂದ್ರೆ ವಿನ್ಯಾಸ ಅಥವಾ ಸಂಘಟಿತ ಕಲಿಕೆ ಅಂತಕ್ಕಂಥದ್ದು. ಇದು ಕೂಡ ಏನಾಗಿದೆ ಅಂದರೆ ಕ್ವಶನ್ ಆಗಿದೆ. ಗೆಸ್ಟಾಲ್ಟ್ ಅಂತಕ್ಕಂಥದ್ದು ಯಾವ ಭಾಷೆಯ ಪದ? ಗೆಸ್ಟಾಲ್ಟ್ ಅಂತಕ್ಕಂಥದ್ದು ಜರ್ಮನ್ ಭಾಷೆಯ ಪದ. ಗೆಸ್ಟಾಲ್ಟ್ ಎಂದರೆ ಏನು ಅಂತ ಕೇಳಿದ್ದಾರೆ. ಗೆಸ್ಟಾಲ್ಟ್ ಎಂದರೆ ಏನಪ್ಪ ಅಂತಂದರೆ ಒಂದು ವಿನ್ಯಾಸ ಅಥವಾ ಸಂಘಟಿತ ಅಂದ ಹಾಗೆ, ಸಂಘಟಿತ ಕಲಿಕೆ ಅಂದ ಹಾಗೆ. ಗೆಸ್ಟಾಲ್ಟ್ ಪಂಥದ ಪ್ರತಿಪಾದಕರು ಅಥವಾ ಸಂಸ್ಥಾಪಕರು ಯಾರಪ್ಪ ಅಂತಂದರೆ ವರ್ತ್ಮಿಯರ್ ಅಂತಕ್ಕಂಥವ್ರು.
ವುಲ್ಫ್ ಗ್ಯಾಂಗ್ ಕೌಲರ್ ಅಂತಕ್ಕಂಥವನು ಈ ಗೆಸ್ಟಾಲ್ಟ್ ಪಂಥದೊಳಗೆ ಏನಪ್ಪ ಅಂತಂದ್ರೆ ಅತಿ ಚಿಕ್ಕ ವಯಸ್ಸಿನ ಮನೋವಿಜ್ಞಾನಿ ಯಾರಪ್ಪ ಅಂತಂದ್ರೆ ಕೋಹ್ಲರ್ ಅಂತಕ್ಕಂಥ ಮನೋವಿಜ್ಞಾನಿ ಈ ಗೆಸ್ಟಾಲ್ಟ್ ಪಂಥದೊಳಗೆ ಅತ್ಯಂತ ಕಿರಿಯ ವಯಸ್ಸಿನ ಮನೋವಿಜ್ಞಾನಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳಿದುಕೊಳ್ಬೋದು. ಆವಾಗಲೇ ಹೇಳಿದ ಹಾಗೆ ಸುಲ್ತಾನ್ ಎಂಬ ಚಿಂಪಾಂಜಿಯ ಮೇಲೆ ಒಳನೋಟ ಕಲಿಕಾ ಸಿದ್ಧಾಂತವನ್ನು ಪ್ರಯೋಗಿಸಿದವರು ಯಾರಪ್ಪ ಅಂತಂದ್ರೆ ಈ ವುಲ್ಫ್ ಗ್ಯಾಂಗ್ ಕೌಲರ್ ಅಂತಕ್ಕಂಥವನು. ಚಿಂಪಾಂಜಿಯನ್ನು ಬಳಸಿರ್ತಾನೆ. ಆ ಚಿಂಪಾಂಜಿ ಹೆಸರು ಏನಾಗಿರ್ತೈತಿ? ಸುಲ್ತಾನ್ ಆಗಿರ್ತೈತಿ. ಆ ಅವ ಬಳಸಿದಂಥ ಕಲಿಕೆಯ ಸಿದ್ಧಾಂತ ಯಾವುದಂದ್ರೆ ಒಳನೋಟ ಕಲಿಕಾ ಸಿದ್ಧಾಂತ. ಅದನ್ನು ಪ್ರಯೋಗ ಮಾಡಿದವರು ಯಾರಪ್ಪ ಅಂದ್ರೆ ವುಲ್ಫ್ ಗ್ಯಾಂಗ್ ಕೌಲರ್. ಈ ವುಲ್ಫ್ ಗ್ಯಾಂಗ್ ಕೌಲರ್ ಗೆಸ್ಟಾಲ್ಟ್ ಪಂಥದ ವಾದಿಯಾಗಿರ್ತಾನೆ. ಆ ಗೆಸ್ಟಾಲ್ಟ್ ಪಂಥದ ವಾದಿಗಳಲ್ಲಿ ಅತ್ಯಂತ ಕಿರಿಯವನು ಯಾರಪ್ಪ ಅಂತಂದ್ರೆ ಈ ವುಲ್ಫ್ ಗ್ಯಾಂಗ್ ಕೌಲರ್ ಅಂತಕ್ಕಂಥ ವ್ಯಕ್ತಿ ಆಗಿರ್ತಾನೆ. ನೆಕ್ಸ್ಟ್ ಗೆಸ್ಟಾಲ್ಟ್ ಪಂಥದ ಸಂಸ್ಥಾಪಕರಲ್ಲಿ ಕರ್ಟ್ ಕಾಪ್ ಅಂತಕ್ಕಂಥ ಅವರು ಕೂಡ ಇದ್ದರು. ಹದಿನೆಂಟುನೂರ ಎಂಬತ್ತಾರರಿಂದ ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಇದ್ದರು. ಇನ್ನು ಇವರು ಮನಸ್ಸಿನ ಬೆಳವಣಿಗೆ ಅಂತಕ್ಕಂತಹ ಕೃತಿಯನ್ನು ಗೆಸ್ಟಾಲ್ಟ್ ಮನೋವಿಜ್ಞಾನಿ ಹತ್ತೊಂಬತ್ತು ನೂರ ಮೂವತ್ತೈದು ಎಂಬ ಎರಡು ಮೇರು ಕೃತಿಗಳು ಯಾರುವಪ್ಪ ಅಂದ್ರೆ ಕರ್ಟ್ ಕಾಪ್ರವರು ಪ್ರಮುಖ ಕೃತಿಗಳು. ಯಾವ್ಯಾವಪ್ಪ ಅಂದರೆ ಒಂದು ಮನಸ್ಸಿನ ಬೆಳವಣಿಗೆ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂದರೊಳಗೆ ಬರೆದ್ರು. ಗೆಸ್ಟಾಲ್ಟ್ ಮನೋವಿಜ್ಞಾನ ಎಂಬ ಅಂತಕ್ಕಂಥದ್ದನ್ನು ಕೃತಿಯನ್ನು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ. ಈ ಎರಡೂ ಮೇರು ಕೃತಿಗಳು ಯಾರು ಆಗಿದ್ದಾವಪ್ಪ ಅಂತಂದ್ರೆ ಕರ್ಟ್ ಕಾಪ್ರವರು ಆಗಿದ್ದಾವೆ. ಈ ಕರ್ಟ್ ಕಾಪ್ ಅಂತಕ್ಕಂಥವರು ಕೂಡ ಗೆಸ್ಟಾಲ್ಟ್ ವಾದಿಗಳಲ್ಲಿ ಒಬ್ಬರು ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳಿದುಕೊಳ್ಬೋದು. ಇನ್ನು ನೆಕ್ಸ್ಟು ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥ ವ್ಯಕ್ತಿಯ ಬಗ್ಗೆ. ಈ ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥವರು ಯಾವ ದೇಶದವರಪ್ಪ ಅಂತಂದ್ರೆ ಆಸ್ಟ್ರಿಯಾ ದೇಶದವರು. ಹದಿನೆಂಟುನೂರ ಐವತ್ತಾರರಿಂದ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು ಅಂತಕ್ಕಂಥದ್ದು ಇವರು ಕಾಲ ಕಾಲಾವಧಿ. ಮನೋವಿಶ್ಲೇಷಣಾ ಸಿದ್ಧಾಂತದ ಪ್ರವರ್ತಕ, ಮನೋವಿಜ್ಞಾನದ ಪಿತಾಮಹ ಹೌದು ಸಿಗ್ಮಂಡ್ ಫ್ರಾಯ್ಡ್ ಅವರು. ಕನಸುಗಳ ವಿಶ್ಲೇಷಣೆಯನ್ನು ಮಾಡಿದವರು ಯಾರಪ್ಪ ಅಂತಂದ್ರೆ ಈ ಸಿಗ್ಮಂಡ್ ಫ್ರಾಯ್ಡ್. ಪ್ರಜ್ಞಾವಸ್ಥೆ, ಅರೆ ಪ್ರಜ್ಞಾವಸ್ಥೆ, ಅಪ್ರಜ್ಞಾವಸ್ಥೆ ಎಂಬ ಮೂರು ಅವಸ್ಥೆಗಳೆಂದು ಹೇಳಿದವರು ಯಾರಪ್ಪ ಅಂತಂದ್ರೆ ಈ ಸಿಗ್ಮಂಡ್ ಫ್ರಾಯ್ಡ್ ಅವರು. ವ್ಯಕ್ತಿತ್ವವು ಈ ವ್ಯಕ್ತಿತ್ವವು ಇದ್, ಈಗೋ, ಸೂಪರ್ ಈಗೋ ಅಂತಕ್ಕಂಥ ಅಂಶಗಳನ್ನು ಒಳಗೊಂಡಿದೆ ಅಂತ ಹೇಳಿದಂಥ ಮನೋವಿಜ್ಞಾನಿ ಯಾರಪ್ಪ ಅಂತಂದ್ರೆ ಸಿಗ್ಮಂಡ್ ಫ್ರಾಯ್ಡ್. ನೋಡಿ, ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥವರು ಆಸ್ಟ್ರಿಯಾ ದೇಶದವರು, ಮನೋವಿಶ್ಲೇಷಣಾ ವಿದ್ ವಿದ್ ಸಿದ್ಧಾಂತದ ಪ್ರವರ್ತಕ, ಮನೋವಿಜ್ಞಾನದ ಪಿತಾಮಹ ಕೂಡ ಹೌದು. ಕನಸುಗಳನ್ನು ವಿಶ್ಲೇಷಣೆ ಮಾಡಿದವರು ಯಾರಪ್ಪ ಅಂತಂದ್ರೆ ಸಿಗ್ಮಂಡ್ ಫ್ರಾಯ್ಡ್. ಆ ಕನಸುಗಳನ್ನು ಮನುಷ್ಯನ ಪ್ರಜ್ಞೆಯನ್ನು ಪ್ರಜ್ಞಾವಸ್ಥೆ, ಅರೆ ಪ್ರಜ್ಞಾವಸ್ಥೆ, ಅಪ್ರಜ್ಞಾವಸ್ಥೆ ಅಂತಕ್ಕಂಥ ಮೂರು ಅವಸ್ಥೆಗಳಂತ ಹೇಳಿದವರು. ಇನ್ನು ವ್ಯಕ್ತಿತ್ವವು ಏನ ಯಾವ ಯಾವ ರೀತಿಯಾಗಿ ಕೂಡಿದೆ ಅಂತಂದರೆ ಇದ್ದು, ಈಗೋ ಮತ್ತು ಸೂಪರ್ ಈಗೋ ಅಂತಕ್ಕಂಥ ಪ್ರಮುಖ ಮೂರು ಅಂಶಗಳಿಂದ ಕೂಡಿದೆ ಅಂತ ಹೇಳ್ತಾ ಹೇಳಿದಂಥ ಮನೋವಿಜ್ಞಾನಿ ಯಾರಪ್ಪ ಅಂತಂದ್ರೆ ಈ ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥವನು.
ಇನ್ನು ನೆಕ್ಸ್ಟ್ ಸ್ವಿಟ್ಜರ್ಲ್ಯಾಂಡಿನ ಜೀನ್ ಪಿಯಾಜೆ. ಇವರು ಎಲ್ಲಿ ಯಾವ ದೇಶದವರು? ಸಿಗ್ಮಂಡ್ ಫ್ರಾಯ್ಡು ಆಸ್ಟ್ರಿಯಾ ದೇಶದವರು, ಸಿಗ್ ಜೀನ್ ಪಿಯಾಜೆ ಸ್ವಿಟ್ಜರ್ಲ್ಯಾಂಡು. ಇವರು ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದ ಪ್ರತಿಪಾದಕರು. ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದ ಪ್ರತಿಪಾದಕರು. ಇವರೊಬ್ಬರ ಶಿಶು ಮನೋವಿಜ್ಞಾನಿ. ಇವರು ಮಗುವಿನಲ್ಲಿ ನಾಲ್ಕು ಹಂತಗಳಲ್ಲಿ ವಿಕಾಸ ಉಂಟಾಗುತ್ತದೆ ಅಂತಕ್ಕಂತಹ ಹೇಳಿಕೆಯನ್ನು ಕೊಟ್ಟವರು ಯಾರಪ್ಪ ಅಂತಂದ್ರೆ ಈ ಜೀನ್ ಪಿಯಾಜೆ ಅಂತಕ್ಕಂಥ ಪ್ರಮುಖ ಮನೋವಿಜ್ಞಾನಿಗಳು ಅಂತ ಹೇಳಿ ಅಂಶವನ್ನು ಮಾಡಿಕೊಂಡಾಗ ಒಂದನೇದು ಸಿಗ್ಮಂಡ್ ಫ್ರಾಯ್ಡು, ಎರಡನೇದು ಜೀನ್ ಪಿಯಾಜೆ, ಇನ್ನು ನೆಕ್ಸ್ಟ್ ಮೂರನೇದವ್ರು ಯಾರಪ್ಪ ಅಂತಂದರೆ ಕೆನಡಾ ದೇಶದ ಅಲ್ಬರ್ಟ್ ಬಂಡೂರಾ ಅಂತಕ್ಕಂಥವ್ರು. ಇವರು ಎಲ್ಲಿಯವರಪ್ಪ ಅಂತಂದ್ರೆ ಕೆನಡಾ ದೇಶದವರಾಗಿರ್ತಾರೆ. ಇವರು ಸಾಮಾಜಿಕ ಕಲಿಕಾ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಯಾವ ಸಿದ್ಧಾಂತವನ್ನು? ಸಾಮಾಜಿಕ ಕಲಿಕಾ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಅನುಕರಣಾತ್ಮಕ ಕಲಿಕೆ, ಮಾದರಿ ನಿರ್ಮಾಣ ಕಲಿಕಾ ಸಿದ್ಧಾಂತಗಳನ್ನು ಪ್ರತಿಪಾದಿಸಿದರು. ಅನುಕರಣೆ ಮೂಲಕ ಮಗು ಕಲಿತೈತಿ ಅಂತಕ್ಕಂಥದ್ದು, ಇನ್ನು ಮಾದರಿಯನ್ನು ನೋಡಿಬಿಟ್ಟು ಕಲಿಕೆಯನ್ನು ಕಲಿತ್ಕೊಳ್ಬೋದು ಅಂತಕ್ಕಂಥದ್ದು. ಇನ್ನು ವೀಕ್ಷಣಾತ್ಮಕ ಕಲಿಕಾ ಪ್ರತಿಪಾದಕರು ಕೂಡ ಹೌದು. ಬೋಬ್ಡೆಲಾ ಅಂತಕ್ಕಂತಹ ಪ್ರಯೋಗವನ್ನು ಮಾಡಿದವರು ಯಾರಪ್ಪ ಅಂತಂದ್ರೆ ಈ ಅಲ್ಬರ್ಟ್ ಬಂಡೂರಾ ಅಂತಕ್ಕಂಥ ಪ್ರಮುಖ ಮನೋವಿಜ್ಞಾನಿ. ಇನ್ನು ನೆಕ್ಸ್ಟು ಅಮೇರಿಕಾದ ಜೆ ಸಿ ಬ್ರೂನರ್ ಅಂತಕ್ಕಂಥವ್ರು. ಇವರು ಅಮೇರಿಕಾದವರು ಜೆ ಸಿ ಬ್ರೂನರ್ ಅಂತಕ್ಕಂಥವ್ರು ಜ್ಞಾನಾತ್ಮಕ ಸಿದ್ಧಾಂತದ ಪ್ರತಿಪಾದಕರು. ಇಲ್ಲಿ ಈ ಜ್ಞಾನಾತ್ಮಕ ಸಿದ್ಧಾಂತದೊಳಗೆ ಕ್ರಿಯಾ ಪ್ರಾತಿನಿಧ್ಯ, ಚಿತ್ರರೂಪ, ಸಾಂಕೇತಿಕ ಎಂಬ ಮೂರು ವಿಧಾನಗಳ ಮೂಲಕ ಜ್ಞಾನಾತ್ಮಕ ವಿಕಾಸ ಉಂಟು ಮಾಡಬಹುದೆಂದು ಹೇಳಿದವರು ಯಾರಪ್ಪ ಅಂತಂದ್ರೆ ಈ ಜೆ ಸಿ ಬ್ರೂನರ್ ಅಂತಕ್ಕಂಥದ್ದು. ಇದು ಇಂಪಾರ್ಟೆಂಟು. ಇಲ್ಲಿ ಏನಾಗಿದೆಪ್ಪ ಅಂತಂದ್ರೆ ಕ್ವಶನ್ನ ಜಾಸ್ತಿ ಆಗಿದೆ. ಜ್ಞಾನಾತ್ಮಕ ವಿಕಾಸವನ್ನು ಯಾವ ರೂಪದಲ್ಲಿ ಉಂಟು ಮಾಡ್ಬೋದು ಅಂತಂದ್ರೆ ಒಂದು ಕ್ರಿಯಾ ಪ್ರಾತಿನಿಧ್ಯ, ಎರಡನೇದು ಚಿತ್ರರೂಪ, ಮೂರನೇದು ಸಾಂಕೇತಿಕ ರೂಪದೊಳಗೆ ಜ್ಞಾನಾತ್ಮಕ ವಿಕಾಸವನ್ನು ನಾವು ಉಂಟು ಮಾಡ್ಬೋದು ಅಂತಕ್ಕಂಥದ್ದನ್ನು ಪ್ರತಿಪಾದಿಸಿದವರು ಈ ಜೆ ಸಿ ಬ್ರೂನರ್ ಅಂತಕ್ಕಂಥ ವ್ಯಕ್ತಿ. ಪರಿಕಲ್ಪನಾತ್ಮಕ ವಿಕಾಸದ ಕುರಿತು ಪ್ರತಿಪಾದಿಸಿದವರು ಕೂಡ ಯಾರಪ್ಪ ಅಂತಂದ್ರೆ ಈ ಜೆ ಸಿ ಬ್ರೂನರ್ ಅಂತಕ್ಕಂಥ ವ್ಯಕ್ತಿ ಆಗಿದ್ದಾರೆ. ಇನ್ನು ನೆಕ್ಸ್ಟು ಅಮೇರಿಕಾದ ವಿಲಿಯಂ ಜೇಮ್ಸ್ ಅಂತಕ್ಕಂತಹ ಮನೋವಿಜ್ಞಾನಿ, ಕಲಿಕಾ ವರ್ಗಾವಣೆಯ ಶಿಸ್ತಿನ ಸಿದ್ಧಾಂತ. ಇನ್ನು ನೆಕ್ಸ್ಟ್ ಸಂವೇದಾತ್ಮಕ ಪ್ರಕ್ರಿಯೆ. ಇನ್ನು ನೆಕ್ಸ್ಟ್ ಯಾರಪ್ಪ ಅಂದರೆ ರಾಬರ್ಟ್ ಗ್ಯಾನೆ ಅಂತಕ್ಕಂಥವ್ರು. ಈ ರಾಬರ್ಟ್ ಗ್ಯಾನೆ ಅಂತಕ್ಕಂಥವ್ರು ಪದ ಸೋಪಾನ ಕಲಿಕಾ ಸಿದ್ಧಾಂತದ ಪ್ರತಿಪಾದಕರು. ಇವರು ಎಂಟು ಪ್ರಕಾರದ ಕಲಿಕೆಗಳನ್ನು ಸೋಪಾನದ ರೂಪದಲ್ಲಿ ನೀಡಿದರು. ಬೋಧನೆಯು ಒಂಬತ್ತು ವಿಧಾನವನ್ನು ಪರಿಚಯಿಸಿದವರು ಯಾರಪ್ಪ ಅಂತಂದ್ರೆ ಈ ರಾಬರ್ಟ್ ಗ್ಯಾ ಗ್ಯಾನೆ ಅಂತಕ್ಕಂತಹ ಪ್ರಮುಖ ಮನೋವಿಜ್ಞಾನಿ. ಇನ್ನು ನೆಕ್ಸ್ಟು ಅಮೇರಿಕಾದ ಬಿ ಎಫ್ ಸ್ಕಿನ್ನರ್. ಇವರು ಕ್ರಿಯಾಜನ್ಯ ಸಿದ್ಧಾಂತದ ಪಿತಾಮಹ ಅಥವಾ ಪ್ರತಿಪಾದಕ. ಪುನರ್ಬಲನ ಸಿದ್ಧಾಂತ. ಸ್ಕಿನ್ನರ್ ಅವರ ಕ್ರಿಯಾಜನ್ಯ ಸಿದ್ಧಾಂತ ತತ್ವದ ಆಧಾರದ ಮೇಲೆ ಕ್ರಮಾನುಗತ ಬೋಧನೆಯು ರೂಪುಗೊಂಡಿತ್ತು ಅಂತಕ್ಕಂಥದ್ದು ಹೇಳಿದವರು ಯಾರಪ್ಪ ಅಂತಂದ್ರೆ ಈ ಬಿ ಎಫ್ ಸ್ಕಿನ್ನರ್. ತಕ್ಷಣದ ಪುಷ್ಟೀಕರಣ ಕ್ರಿಯಾಜನ್ಯವಾದದ ತಿರುಳು. ಈಗ ಒಂದು ಕ್ರಿಯೆಗೆ ತಕ್ಷಣವಾಗಿ ಪ್ರತಿಕ್ರಿಯೆ ಬಂತಂದ್ರೆ ಅದು ಆ ಕ್ರಿಯೆ ಪುಷ್ಟೀಕರಣಗೊಳ್ತೈತಿ, ಅದೊಂದು ಕ್ರಿಯಾಜನ್ಯವಾದ ಅಂತಕ್ಕಂಥದ್ದನ್ನು ಹೇಳಿದವರು ಯಾರಪ್ಪ ಅಂತಂದ್ರೆ ಈ ಬಿ ಎಫ್ ಸ್ಕಿನ್ನರ್ ಅಂತಕ್ಕಂಥ.
ಇನ್ನು ಇಂಗ್ಲೆಂಡಿನ ಸ್ಪಿಯರ್ಮನ್ ಚಾರ್ಲ್ಸ್ ಅಂತಕ್ಕಂತಹ ಪ್ರಮುಖ ಮನೋವಿಜ್ಞಾನಿಗಳ ಸಾಲಿನಲ್ಲಿ ಇವರು ಕೂಡ ಒಬ್ಬರು. ಇವರು ದ್ವಿಕಾರಕ ಬುದ್ಧಿಶಕ್ತಿಯ ಪ್ರತಿಪಾದಕ. ಇದು ಕೂಡ ಟಿ ಇ ಟಿ ಒಳಗಡೆ ಹಲವಾರು ಬಾರಿ ಕ್ವಶನ್ ಆಗಿ ಹೋಗಿದೆ. ಏನಪ್ಪ ಅಂದರೆ ದ್ವಿಕಾರಕ ಬುದ್ಧಿಶಕ್ತಿಯ ಪ್ರತಿಪಾದಕ ಯಾರು ಅಂತ ಕೇಳಿದ್ದಾರೆ. ಅದು ಸ್ಪಿಯರ್ಮನ್ ಅಂತಕ್ಕಂಥದ್ದನ್ನು ನಾವು ನೆನ್ಪಿಟ್ಕೋಬೇಕು ಇಲ್ಲಿ. ದ್ವಿಕಾರಕ ಬುದ್ಧಿಶಕ್ತಿಯ ಪ್ರತಿಪಾದಕ ಯಾರು ಅಂತ ಕ್ವಶನನ್ನು ಕೇಳಿದೊಳಗೆ ಸ್ಪಿಯರ್ಮನ್ನು. ಇವರು ಯಾವ ದೇಶದವರಪ್ಪ ಅಂತಂದ್ರೆ ಇಂಗ್ಲೆಂಡ್ ದೇಶದವರು. ಇನ್ನು ನೆಕ್ಸ್ಟ್ ಇಲ್ಲಿ ದ್ವಿಕಾರಕಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಅಂಶಗಳು ಅಂದರೆ ಜಿ ಎಸ್ ಅಂತಕ್ಕಂಥದ್ದು. ಜಿ ಅಂದರೆ ಜನರಲ್, ಎಸ್ ಅಂದರೆ ಸ್ಪೆಸಿಫಿಕ್. ಸಾಮಾನ್ಯ ಮತ್ತು ನಿರ್ದಿಷ್ಟ ಅಂಶಗಳ ಬುದ್ಧಿಶಕ್ತಿಯನ್ನು ಹೇಳಿದವರು ಯಾರಪ್ಪ ಅಂತಂದ್ರೆ ಅದು ಚಾರ್ಲ್ಸ್ ಸ್ಪಿಯರ್ಮನ್ ಅಂತಕ್ಕಂಥದ್ದನ್ನು ನಾವಿಲ್ಲಿ ಏನು ಮಾಡಬೇಕು, ನೆನ್ಪಿಟ್ಕೊಳ್ಬೇಕಂತಕ್ಕಂಥ ಅಂಶ. ಇವರು ಸಂಖ್ಯಾಶಾಸ್ತ್ರದಲ್ಲಿ ರ್ಯಾಂಕ್ ಕೋರಿಲೇಷನ್ ಅಂತಕ್ಕಂಥದ್ದನ್ನು ಅಭಿವೃದ್ಧಿಪಡಿಸಿದವರು ಯಾರಪ್ಪ ಅಂತಂದ್ರೆ ಈ ಚಾರ್ಲ್ಸ್ ಸ್ಪಿ ಇಂಗ್ಲೆಂಡಿನ ಸ್ಪಿಯರ್ಮನ್ ಚಾರ್ಲ್ಸ್ ಅಂತಕ್ಕಂಥವ್ರು ಪ್ರಮುಖ ಮನೋವಿಜ್ಞಾನಿಗಳು. ಇನ್ನು ನೆಕ್ಸ್ಟು ಭಾರತದ ಪ್ರಮುಖ ಮನೋವಿಜ್ಞಾನಿಯಾಗಿರ್ತಕ್ಕಂತಹ ವಿ ವಿ ಕಾಮತ್ ಅಂತಕ್ಕಂಥವ್ರು, ಇವರು ಭಾರತದವರು. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಬೀನೇರವರು ಬುದ್ಧಿಶಕ್ತಿಯನ್ನು ಭಾರತೀಯ ಮಕ್ಕಳಿಗಾಗಿ ಪರೀಕ್ಷೆ ಪರಿಷ್ಕರಿಸಿದರು. ಈಗ ಬುದ್ಧಿಶಕ್ತಿಗಳಿಗೆ ಸಂಬಂಧಿಸಿದಂತೆ ಅಂತ ಬಂದಾಗ ಅಲ್ಫ್ರೆಡ್ ಬೀನೆ ಅಂತಕ್ಕಂಥ ಮನೋವಿಜ್ಞಾನಿ ನಮ್ಮೆಲ್ಲರಿಗೂ ನೆನಪಾಗ್ತಾರೆ. ಹಾಗಾಗಿ ಅವರು ಅವರ ಬುದ್ಧಿಶಕ್ತಿಯ ಪರೀಕ್ಷೆಯನ್ನು ಏನು ಮಾಡ್ತಾರಂತಂದ್ರೆ ಈ ವಿ ವಿ ಕಾಮತ್ ಅಂತಕ್ಕಂಥ ಪ್ರಮುಖ ಮನೋವಿಜ್ಞಾನಿ ಭಾರತೀಯರವರು ಆಗಿರೋದ್ರಿಂದ ಇವರು ಭಾರತೀಯ ಮಕ್ಕಳಿಗಾಗಿ ಅವರ ಬುದ್ಧಿಶಕ್ತಿಯ ಪರೀಕ್ಷೆಗಳನ್ನು ಏನು ಮಾಡ್ತಾರತ್ತ ಅಂತಂದ್ರೆ ಪರಿಷ್ಕರಿಸ್ತಾರೆ ಈ ವಿ ವಿ ಕಾಮತ್ ಅಂತಕ್ಕಂತಹ ಪ್ರಮುಖ ಮನೋವಿಜ್ಞಾನಿ. ಇನ್ನು ನೆಕ್ಸ್ಟ್ ಅಮೇರಿಕಾದ ಜೆ ಪಿ ಗಿಲ್ಫೋರ್ಡ್ ಅಂತಕ್ಕಂಥ ಪ್ರಮುಖ ಮುಜ್ಞ ಮನೋವಿಜ್ಞಾನಿ. ಬುದ್ಧಿಶಕ್ತಿಯ ಮೂರು ಆಯಾಮಗಳ ಪ್ರತಿಪಾದಕ ಅಂತಂದರೆ ಯಾರು? ದ್ವಿ ಅಂತಂದ್ರೆ ಬಂದಾಗ ಸ್ಪಿಯರ್ಮನ್ನು, ಮೂರು ಅಂತ ಬಂದಾಗ ಜೆ ಪಿ ಗಿಲ್ಫೋರ್ಡ್. ಇಲ್ಲಿ ಜಾಸ್ತಿ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಯಾಕಂತಂದ್ರೆ ಕೆಲವೊಂದಿಷ್ಟು ಸಮಯದೊಳಗೆ ದ್ವಿಕಾರಕ, ಬಹುಕಾರಕ, ಮೂರು ಆಯಾಮ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಏನಾಗ್ತವೆ ಅಂತಂದ್ರೆ ಬಂದು ಹೋಗಿದ್ದಾವೆ ಆಲ್ರೆಡಿ. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಈ ಪ್ರಶ್ನೆ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ತಪ್ಪು ಉತ್ತರಗಳನ್ನು ಹಾಕಿ ಬಂದಿರೋದನ್ನು ನಾವು ಎಕ್ಸಾಮ್ ಮುಗಿದ ಮೇಲೆ ನೋಡಿದ್ದೀವಿ. ದ್ವಿಕಾರಕ ಅಂತ ಬಂದಾಗ ಚಾರ್ಲ್ಸ್ ಸ್ಪಿಯರ್ಮನ್ ಅಂತಕ್ಕಂಥವನು. ಇನ್ನು ಮೂರು ಆಯಾಮಗಳ ಮೂರು ಬುದ್ಧಿಶಕ್ತಿಯ ಮೂರು ಆಯಾಮಗಳ ಪ್ರತಿಪಾದಕ ಅಂತ ಬಂದಾಗ ಜೆ ಪಿ ಗಿಲ್ಫೋರ್ಡ್ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೆನಪಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟು ಪ್ರಮುಖ ಮನೋವಿಜ್ಞಾನಿಗಳು ಅಂತಕ್ಕಂಥ ಅಂಶದೊಳಗೆ ಅಮೇರಿಕಾದ ಕ್ಲಾರ್ಕ್ ಎಲ್ ಎಚ್ ಅಂತಕ್ಕಂಥವ್ರು, ಇವರು ಕಲಿಕೆಯ ಪುಷ್ಟೀಕರಣ ಸಿದ್ಧಾಂತವನ್ನು ಹೇಳಿದರು. ಕಲಿಕೆ ಮತ್ತು ಪ್ರೇರಣೆಯನ್ನು ವರ್ತನೆಯ ವೈಜ್ಞಾನಿಕ ನಿಯಮ ಅಂತ ವಿವರಿಸಿದವರು ಕೂಡ ಯಾರಪ್ಪ ಅಂತಂದ್ರೆ ಈ ಕ್ಲಾರ್ಕ್ ಎಲ್ ಎಚ್ ಅಂತಕ್ಕಂಥವ್ರು. ಕಲಿಕೆ ಮತ್ತು ಪ್ರೇರಣೆಯನ್ನು ವರ್ತನೆಯ ವೈಜ್ಞಾನಿಕ ನಿಯಮವಂತೆ ವಿವರಿಸಿದವರಂದರೆ ಈ ಕಾರ್ ಕ್ಲಾರ್ಕ್ ಎಲ್ ಎಚ್ ಅಂತಕ್ಕಂಥವ್ರು. ಪದ ಸೋಪಾನ ಕಲಿಕಾ ಸಿದ್ಧಾಂತವನ್ನು ಯಾರು ಹೇಳಿದ್ರಪ್ಪ ಅಂತಂದ್ರೆ ರಾಬರ್ಟ್ ಗ್ಯಾಗ್ನೆ ಅಂತಕ್ಕಂಥವು ಮನೋವಿಜ್ಞಾನಿ. ಪದ ಸೋಪಾನ ಕಲಿಕಾ ಸಿದ್ಧಾಂತ. ಮನೋವಿಶ್ಲೇಷಣಾ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಆವಾಗಲೇ ಹೇಳಿದಾಗೆ ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥವ್ರು. ಈ ರೀತಿಯಾಗಿರ್ತಕ್ಕಂಥ ಇಷ್ಟು ಇವತ್ತಿನ ತರಗತಿಯಲ್ಲಿ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಅಂಶಗಳ ಬಗ್ಗೆ ಚರ್ ಬಗೆಗಿನ ಚರ್ಚೆ ಇದಾಗಿತ್ತು. ಇದೇ ರೀತಿಯಾಗಿರ್ತಕ್ಕಂತಹ ಇನ್ನೂ ಹೆಚ್ಚಿನ ತರಗತಿಗಳನ್ನು ಮಾಡಲು ಪ್ರಯತ್ನಿಸೋಣ. ನಾವೆಲ್ಲರೂ ಒಟ್ಟಾಗಿ ಈ ಟಿ ಇ ಟಿ ಪರೀಕ್ಷೆಯನ್ನು ಯಶಸ್ವಿಯಾಗಿ ಎದುರಿಸೋಣ. ಇದೇನು ದೊಡ್ಡ ಪರೀಕ್ಷೆ ಏನಲ್ಲ, ನಾವು ಅತ್ಯಂತ ಸರಳ ರೀತಿಯಲ್ಲೇ ಅಧ್ಯಯನವನ್ನು ಮಾಡ್ಕೊತ ಹೋಗೋಣ ಅಂತ ಹೇಳ್ತಾ, ನೀವಿನ್ನೂ ಯಾರು ಯಾರು ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಇನ್ನೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾಯಿನಿ. ನಮಸ್ಕಾರ.